ಸ್ನೇಹಿತರೆ, ಒಂದು ಊರಲ್ಲಿ ಒಬ್ಬ ವ್ಯಾಪಾರಿ ಇರ್ತಾನೆ. ಅವನಿಗೆ ಅವನ ಊರಿನ ಕೇಂದ್ರ ಭಾಗದಲ್ಲಿ ಒಂದು ಅದ್ಭುತವಾದ ಮನೆ ಇರುತ್ತೆ. ಅದರ ಮೇಲೆ ಆ ಊರಿನ ಶ್ರೀಮಂತರು ತುಂಬ ಆಸೆ ಹೊಂದಿರ್ತಾರೆ ಮತ್ತು ಆ ಮನೆಯನ್ನು ಕೊಂಡುಕೊಳ್ಳಲು ಪ್ರಯತ್ನಿಸ್ತಾ ಇರ್ತಾರೆ. 2-3 ಪಟ್ಟು ಹೆಚ್ಚಿಗೆ ಹಣ ಕೊಡುತ್ತೇವೆ ಎಂದರೂ ಆ ವ್ಯಾಪಾರಿ ಮನೆಯನ್ನು ಯಾರಿಗೂ ಮಾರಿರೋದಿಲ್ಲ. ಹೀಗೆ ಒಂದು ದಿನ ಆ ವ್ಯಾಪಾರಿ ಯಾವುದೋ ಒಂದು ಕೆಲಸದ ಕಾರಣ ಬೇರೆ ಊರಿಗೆ ಹೋಗಿ ಹಿಂದಿರುಗುವಷ್ಟರಲ್ಲಿ ಅವನ ಮನೆಗೆ ಬೆಂಕಿ ಬಿದ್ದು ಹತ್ತಿ ಉರಿಯುತ್ತಿರುತ್ತೆ. ಆ ವ್ಯಾಪಾರಿಗೆ ಅವನ ಮನೆಯ ಮೇಲೆ ವಿಪರೀತವಾದ ಪ್ರೀತಿ. ಆದ್ದರಿಂದ ಮೊದಲೇ ಹೇಳಿದ ಹಾಗೆ ಅನೇಕ ಜನ 2-3 ಪಟ್ಟು ಹೆಚ್ಚಿಗೆ ಹಣ ಕೊಡುತ್ತೇವೆ ಎಂದರೂ ಆ ಮನೆಯನ್ನು ಯಾರಿಗೂ ಮಾರಿರಲಿಲ್ಲ. ಅಂಥದ್ದರಲ್ಲಿ ತನ್ನ ಕಣ್ಣ ಮುಂದೆಯೇ ಆತನ ಮನೆ ಹತ್ತಿ ಉರಿಯುವಾಗ ಅವನಿಗೆ ಏನು ಮಾಡಬೇಕು ಎಂದು ತೋಚಲಿಲ್ಲ. ಅಯ್ಯೋ, ನನ್ನ ಜೀವನದ ಅತಿ ಮುಖ್ಯವಾದ ಆಸ್ತಿಯನ್ನು ಕಳೆದುಕೊಂಡೆನಲ್ಲ ಎಂದು ದುಃಖದಿಂದ ಅಳುತ್ತಾ ಕುಳಿತಿರುವಾಗ ದೂರದಿಂದ ಅವನ ಹಿರಿಯ ಮಗ ಓಡಿ ಬಂದು ತಂದೆಯ ಬಳಿ ಹೇಳುತ್ತಾನೆ, ಅಪ್ಪ, ನೀವು ದುಃಖ ಪಡಬೇಡಿ, ನಾನು ಈ ಮನೆಯನ್ನು ನಿನ್ನೆಯೇ ಈ ಊರಿನ ಒಬ್ಬ ಶ್ರೀಮಂತರಿಗೆ ಮಾರಿದ್ದೇನೆ, ಅದು ಕೂಡ 3 ಪಟ್ಟು ಹೆಚ್ಚಿನ ಹಣಕ್ಕೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ತಕ್ಷಣ ಅಲ್ಲಿಯವರೆಗೂ ನನ್ನ ಮನೆ ಬೆಂಕಿಗೆ ಆಹುತಿಯಾಗುತ್ತಿದೆ ಎಂದು ಅಳುತ್ತಿದ್ದ ಅವನ ದುಃಖ ಕ್ಷಣದಲ್ಲಿ ಮಾಯವಾಗಿ ಯಾರದೋ ಮನೆಗೆ ಬೆಂಕಿ ಬಿದ್ದಿದೆ ಬಿಡು ಎಂಬಂತೆ ನೋಡುತ್ತಾ ನಿಲ್ಲುತ್ತಾನೆ. ಅಷ್ಟರಲ್ಲೇ ಅವನ ಎರಡನೆಯ ಮಗ ಅಲ್ಲಿಗೆ ಬಂದು, ಏನಪ್ಪ, ಮನೆಗೆ ಬೆಂಕಿ ಬಿದ್ದಿದೆ, ನೀನು ನೋಡಿದರೆ ಇಷ್ಟು ಆರಾಮಾಗಿ ನಿಂತಿದ್ದೀಯಲ್ಲ ಎಂದು ಕೇಳುತ್ತಾನೆ. ಅದಕ್ಕೆ ಅವರ ತಂದೆ, ಯಾಕೋ ನಿನಗೆ ಗೊತ್ತಿಲ್ವಾ, ನಿನ್ನ ಅಣ್ಣ ಈ ಮನೆಯನ್ನು ನಿನ್ನೆಯೇ ಮಾರಿದ್ದಾನೆ, ಅದು ಕೂಡ 3 ಪಟ್ಟು ಹೆಚ್ಚಿನ ಹಣಕ್ಕೆ ಎಂದಾಗ ಅವನ ಮಗ, ಅಯ್ಯೋ ಅಪ್ಪ, ಅಣ್ಣ ಮನೆಯನ್ನೇನೋ ಮಾರಿದ್ದಾನೆ ನಿಜ, ಆದರೆ ನಮಗೆ ಬರಬೇಕಾದ ಪೂರ್ತಿ ಹಣ ಇನ್ನೂ ಬಂದಿಲ್ಲ, ಅಷ್ಟರಲ್ಲೇ ಮನೆಗೆ ಬೆಂಕಿ ಬಿದ್ದಿದೆ, ಇನ್ನೆಲ್ಲಿ ಅವರು ದುಡ್ಡು ಕೊಡುತ್ತಾರೆ ಎಂದು ಹೇಳುತ್ತಾನೆ. ಅಷ್ಟೆ. ಅಲ್ಲಿಯವರೆಗೆ ಸೂರ್ಯಕಾಂತಿ ಹೂವಿನಂತೆ ಹರಳಿದ್ದ ಅವನ ಮುಖ ಬಾಡಿ ಹೋಗುತ್ತೆ. ಅಯ್ಯೋ ದೇವರೇ, ನನಗೆ ಯಾಕಿಂತ ಕಷ್ಟ ಕೊಟ್ಟೆ ಅಂತ ಮತ್ತೆ ಅಳೋದಿಕ್ಕೆ ಶುರು ಮಾಡ್ತಾನೆ. ಆದರೆ ಏನಕ್ಕೆ? ಮತ್ತೆ ಅದು ನನ್ನ ಮನೆ ಅನ್ನೋ ಭಾವನೆ ಬಂದಿದ್ದರಿಂದ. ಅಷ್ಟರಲ್ಲೇ ಅವನ ಮೂರನೇ ಮಗ ಅಲ್ಲಿಗೆ ಬಂದು ಹೇಳುತ್ತಾನೆ, ಅಪ್ಪ, ನಮ್ಮ ಮನೆ ಕೊಂಡುಕೊಂಡವರು ಎಷ್ಟು ಒಳ್ಳೆಯವರು ಗೊತ್ತಾ? ಈಗ ನಾನು ಅವರ ಬಳಿಯಿಂದಲೇ ಬರುತ್ತಿದ್ದೇನೆ ಮತ್ತು ಅವರು ಹೇಳಿದರು ಹೀಗೆ ಆಗುತ್ತೆ ಅಂತ ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ನೀವು ಬೇಕಂತಲೇ ಅಂತ ಏನು ಮನೆಯನ್ನು ಸುಟ್ಟಿಲ್ಲ ಅಲ್ವಾ? ಆದ್ದರಿಂದ ನಾನು ಕೊಟ್ಟ ಮಾತಿನಂತೆಯೇ ನಿಮ್ಮ ಪೂರ್ತಿ ಹಣವನ್ನು ಕೊಡುತ್ತೇನೆ. ಮನೆ ಹೋದರೆ ಏನಂತೆ, ಜಾಗ ಇದೆಯಲ್ಲ, ನಾನು ಮತ್ತೆ ಮನೆಯನ್ನು ಕಟ್ಟಿಸಿಕೊಳ್ಳುತ್ತೇನೆ ಅಂತ ಹೇಳಿದರು ಎಂದು ತಿಳಿಸಿದನು.
ಅದನ್ನು ಕೇಳಿದ ವ್ಯಾಪಾರಿಗೆ ಮತ್ತೆ ಕಣ್ಣೀರು ಹೋಗಿ ತುಂಬ ಖುಷಿಯಾದನು. ಆದರೆ ಏನಕ್ಕೆ? ಅಲ್ಲಿ ನನ್ನದು ಎಂಬ ಭಾವನೆ ಹೋದ ಕಾರಣಕ್ಕೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ಎರಡು ಪಾಠಗಳನ್ನು ಕಲಿಯಬಹುದು. ಒಂದು, ಯಾವುದೇ ಸಂದರ್ಭದಲ್ಲಿ ದುಃಖ ಅಥವಾ ಸಂತೋಷ ಎನ್ನುವುದು ಅಲ್ಲಿ ನಡೆದಿರುವ ಘಟನೆ ಅಥವಾ ಪರಿಸ್ಥಿತಿಗೆ ಕಾರಣವಾಗಿರುವುದಿಲ್ಲ, ಬದಲಿಗೆ ನಮ್ಮ ಭಾವನೆಗಳು ಕಾರಣವಾಗಿರುತ್ತವೆ. ಈ ಕಥೆಯಲ್ಲಿ ನೋಡಿದರೆ ಅಲ್ಲಿ ಮನೆಗೆ ಬೆಂಕಿ ಬಿದ್ದಿರುವ ದೃಶ್ಯ ಎಲ್ಲಿಯೂ ಬದಲಾಗಲಿಲ್ಲ. ಆದರೆ ಆ ವ್ಯಾಪಾರಿಯ ಆ ಮನೆ ನನ್ನದು ಅಥವಾ ನನ್ನದಲ್ಲ ಎಂಬ ಭಾವನೆ ಮಾತ್ರ ಬದಲಾಯಿತು. ಆದ್ದರಿಂದ ಅವನ ಸಂತೋಷ ಮತ್ತು ದುಃಖವೂ ಕೂಡ ಬದಲಾಯಿತು. ನನ್ನದು ಎಂದುಕೊಂಡರೆ ದುಃಖ, ನನ್ನದಲ್ಲ ಎಂದುಕೊಂಡರೆ ಸಂತೋಷ ಅಷ್ಟೆ. ಎರಡನೆಯದಾಗಿ, ಪ್ರಪಂಚದಲ್ಲಿ ಯಾರೇ ಆದರೂ ನಾನು, ನನ್ನದು ಎಂಬ ಭಾವನೆಯಲ್ಲೇ ಬದುಕುತ್ತಾರೆ. ಯಾವುದೇ ಒಂದು ಕಷ್ಟ ಅಥವಾ ಸಮಸ್ಯೆ ಅದು ನನ್ನದಲ್ಲ ಎಂದಾದರೆ ಯಾವ ಜನರೂ ಕೂಡ ಅದರ ಬಗ್ಗೆ ಯೋಚಿಸುವುದಾಗಲಿ ಅಥವಾ ದುಃಖಿಸುವುದಾಗಲಿ ಮಾಡುವುದಿಲ್ಲ. ಬದಲಾಗಿ ಆ ಕಷ್ಟ ನನ್ನದಲ್ಲ ಎಂದು ಸಂತೋಷ ಪಡುತ್ತಾರೆ. ಆದ್ದರಿಂದ ಜನರ ಅಭಿಪ್ರಾಯಗಳಿಗೆ ತಲೆ ಕೊಡದೆ ನಮ್ಮ ಜೀವನವನ್ನು ನಾವು ಖುಷಿಯಿಂದ ಬದುಕಬೇಕು.